ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಹುರುಳಿಕಾಳನ್ನ ಬಸ್ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಅಜ್ಜಿ ಮಾಡ್ತಾಯಿದ್ರು ಈ ರೀತಿ, ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಆಸ್ತಮಾ ಹಾಗೆಯೇ ಈ ಈ ಕಾಲದಲ್ಲಿ ಮಕ್ಕಳಿಗೆ ತುಂಬ ಕೋಲ್ಡ್ ಆಗ್ತಿರುತ್ತಲ್ವ, ಹುರುಳಿಕಾಳನ್ನ ವಾರದಲ್ಲಿ ಒಂದು ಸಲನಾದರೂ, ಇವಾಗ ಚಳಿಗಂತೂ ಒಂದು ವಾರದಲ್ಲಿ ಒಂದು ಸಲ ಎರಡು ಸಲನಾದರೂ ಖಂಡಿತ ಮಿಸ್ ಮಾಡದೆ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಒಳ್ಳೆಯದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹುರುಳಿಕಾಳಲ್ಲಿ ಏನು ಮಾಡಿಕೊಂಡ್ರು ಬನ್ನಿ ನೋಡೋಣ ಹೇಗೆ ಮಾಡೋದು. ಫಸ್ಟು ಹುರುಳಿಕಾಳನ್ನ ಬೇಯಿಸ್ಕೋಬೇಕು. ನಾವೆಷ್ಟು ಒಳ್ಳೆ ಕ್ವಾಲಿಟಿ ಇರುವಂತಹ ಹುರುಳಿಕಾಳು ತಂದರೂ ಕೂಡ ಅದರಲ್ಲಿ ಒಂದೊಂದು ಕಲ್ಲು ಸೇಮ್ ಹುರುಳಿಕಾಳು ಥರನೇ ಇರುವಂತಹ ಬೀಜಗಳಿರುತ್ತೆ. ಆದಷ್ಟು ನೀಟಾಗಿ ನೋಡಿಕೊಂಡು ಆರಿಸ್ಕೋಬೇಕಾಗುತ್ತೆ. ಇವಾಗ ಎರಡು ಸಲ ಚೆನ್ನಾಗಿ ತೊಳೆದು ನಾ ನಂತರ ನಾನಿಲ್ಲಿ ಹುರುಳಿಕಾಳು ಎಷ್ಟಿರುತ್ತೋ ಅದರ ಎರಡರಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ನೀರನ್ನ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಹುರುಳಿಕಾಳಿಗೆ ಎಷ್ಟು ಸರಿ ಹೋಗುತ್ತೋ ಅಷ್ಟು ಸಾಲ್ಟನ್ನ ಇವಾಗಲೇ ಹಾಕ್ಬಿಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಆಯಿಲು, ಉಕ್ಕಿ ಬರದೆ ನೀರು ಹೊರಗಡೆ ಬರದೆ ಆಯಿಲ್ನ ಹಾಕಿ ನಾನಿಲ್ಲಿ ನಾಲ್ಕು ವಿಷಲ್ನ ಹಾಕ್ಸ್ಕೊತೀನಿ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ತುಂಬ ಚೆನ್ನಾಗಿ ಬೇಯುತ್ತೆ ನಾಲ್ಕು ವಿಷಲ್ ಹಾಕ್ಸ್ಕೊಂಡ್ರೆ. ನೋಡಿ ಇಲ್ಲಿ ಪ್ರೆಷರ್ ಎಲ್ಲ ಹೋದ್ಮೇಲೆ ನಾಲ್ಕು ವಿಷಲ್ ಆಗಿದೆ. ಇದು ಇವಾಗ ಚೆನ್ನಾಗಿ ಬೆಂದಿದೆ ಹುರುಳಿಕಾಳು. ನೀರನ್ನ ಚೆಲ್ಲಬಾರ್ದು. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ನಾಲ್ಕು ವಿಷಲ್ ಹಾಕ್ಸಿದ್ರೆ ಸಾಕು, ತುಂಬ ಮೆತ್ತಕ್ಕಾಗ್ಬಿಡುತ್ತೆ. ಅಲ್ಲಿಲ್ಲದೆ ಇರೋರು ಕೂಡ ತಿನ್ಬೋದು, ಮಕ್ಕಳು ಕೂಡ. ನೋಡಿ ಈ ರೀತಿ ಬೆಂದರೆ ನಮಗೆ ಹುರುಳಿಕಾಳು ಸಾರು ಚೆನ್ನಾಗಿರುತ್ತೆ, ಹುರುಳಿಕಾಳು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ನೀರನ್ನ ಸಪ್ರೇಟು, ಹುರುಳಿಕಾಳನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಸ್ಟ್ರೈನರಲ್ಲಿ ಹಾಕ್ಬಿಟ್ಟು ಇದನ್ನು ಸಪ್ರೇಟ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಈ ಹುರುಳಿಕಾಳು ತಣ್ಣಗಾಗಬೇಕು. ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕಂದ್ರೆ ಬಿಸಿ ಹಾಕ್ ಹಾಕ್ಕೋಬಾರ್ದು. ಇವಾಗ ಮಿಕ್ಸಿ ಜಾರಲ್ಲಿ ತಣ್ಣಗಾದ್ಮೇಲೆ ಹತ್ತೆಸಳು ಬೆಳ್ಳುಳ್ಳಿ, ನಾನಿಲ್ಲಿ ಸ್ವಲ್ಪ ಪ್ರಮಾಣ ಸಾರನ್ನ ತೋರಿಸ್ತಾ ಇರೋದ್ರಿಂದ ಎಲ್ಲ ಕಡಿಮೆ ಕಡಿಮೆ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಎರಡು ಇಂಚಿನಷ್ಟು ಕೊಬ್ಬರಿ, ಒಣ ಕೊಬ್ಬರಿ ಆದರೂ ಹಾಕ್ಕೋಬೋದು, ಹುರುಳಿಕಾಳು ಬಸ್ಸಾರಿಗೆ ಹಸಿ ಕೊಬ್ಬರಿ ಆದರೂ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಚಿಕ್ಕ ಸೈಜ್ ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ತೊಳೆದು ಬಿಟ್ಟು ನೆನೆಸಿ ಹಾಕ್ಕೊತ ಇದ್ದೀನಿ. ಚೆನ್ನಾಗಿ ನುಣ್ಣಕ್ಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಇಷ್ಟನ್ನು ಒಂದು ಸಲ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಈ ರೀತಿ ಒಂದು ಸಲ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇವಾಗ ಇದಕ್ಕೆ ಸಾಂಬಾರು ಪುಡಿನ ಹಾಕ್ಕೋಬೇಕು. ನಾನಿಲ್ಲಿ ಸಾಂಬಾರು ಪುಡಿ ಮಾತ್ರನೇ ಹಾಕ್ಕೊತ ಇದ್ದೀನಿ. ನಿಮಗೆ ಸಾಂಬಾರು ಪುಡಿಯಲ್ಲಿ ಖಾರ ಕಡಿಮೆ ಇರೋದಾದರೆ ಖಾರದ ಪುಡಿ ಕೂಡ ಹಾಕ್ಕೋಬೋದು. ನಾನೊಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಮಾತ್ರನೇ ಹಾಕಿದ್ದೀನಿ, ಇನ್ನು ಯಾವುದೇ ಪುಡಿನ ಹಾಕ್ತಿಲ್ಲ. ಹಾಗೆಯೇ ಎರಡು ಸೌಟಷ್ಟು ಹುರುಳಿಕಾಳು, ಚಿಕ್ಕ ಸೌಟ್ ಆಗಿರೋದ್ರಿಂದ, ದೊಡ್ಡ ಸೌಟಾದರೆ ಒಂದು ಸೌಟ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಈ ರೀತಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ತುಂಬ ನುಣ್ಣಕ್ಕೆ ಬೇಡ, ಹಾಗೆಯೇ ತುಂಬ ತರಿ ತರಿಯಾಗೂ ಇರಬಾರ್ದು. ಈ ರೀತಿ ಗ್ರೈಂಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ನಾವು ಬೇಯಿಸ್ಕೊಂಡಿದ್ವಲ್ಲ ಹುರುಳಿಕಾಳು ನೀರು, ಆ ನೀರಿಗೇ ಈ ಖಾರ ರುಬ್ಕೊಂಡಿದ್ವಲ್ಲ, ಆ ಖಾರ ರುಬ್ಕೊಂಡಿರೋ ಖಾರನೂ ಹಾಕ್ಬಿಟ್ಟು ನಮಗೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು, ತುಂಬ ನೀರಾಗೂ ಇರಬಾರ್ದು, ಗಟ್ಟಿಯಾಗೂ ಇರಬಾರ್ದು. ಬಸ್ಸಾರಿಗೆ ತುಂಬ ಜನ ಮಾಡೋ ಮಿಸ್ಟೇಕು, ತುಂಬ ಸಾಂಬಾರು ಪುಡಿ ಹಾಕ್ಬಿಟ್ಟಿರ್ತಾರೆ, ಇಲ್ಲಾಂದರೆ ಹುಣ್ಸೆಹಣ್ಣು ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ಎಲ್ಲ ಸಮ ಪ್ರಮಾಣದಲ್ಲಿ ಹಾಕಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಯಾವುದು ಕಮ್ಮಿ ಆಗಬಾರ್ದು, ಯಾವುದು ಜಾಸ್ತಿ ಆಗಬಾರ್ದು. ಈ ರೀತಿ ಎಲ್ಲ ಕಲಿಸ್ಕೊಂಡು ನಮಗೆ ಹುರುಳಿಕಾಳು ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಈ ರೀತಿ ಕುದಿಯೋಕ್ಕೆ ಬಿಡಬೇಕು. ಒಂದು ಕುದಿ ಬಂದಮೇಲೆ ಇವಾಗ ಇದಕ್ಕೆ ನೋಡಿ ಈ ರೀತಿ ಕುದಿ ಬರ್ತಾ ಇದೆಯಲ್ವ, ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ತುಂಬ ಕುದಿಯೋದೇನು ಬೇಡ, ಎರಡು ಮೂರು ದಿನದವರೆಗೂ ನಾವು ಬಸ್ಸಾರನ್ನ ಇಟ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ನಾವು ಅನ್ನದ ಜೊತೆಗಾದರೂ ತಿನ್ಬೋದು, ಹಾಗೆಯೇ ಮುದ್ದೆ ಜೊತೆಗಾದರೂ ತಿನ್ಬೋದು. ಒಗ್ಗರಣೆಗೆ ಸಾಸಿವೆ, ಎಣ್ಣೆ, ಹಾಗೆಯೇ ಒಣಗಿದ ಮೆಣಸಿನ್ಕಾಯಿ, ಕರಿಬೇವು ಇಷ್ಟೇ ಸಾಕು, ಇನ್ನೇನು ಅವಶ್ಯಕತೆಯೇ ಇಲ್ಲ, ಈರುಳ್ಳಿ ಅವಶ್ಯಕತೆ ಇಲ್ಲ ಬಸ್ಸಾರಿಗೆ. ಇಷ್ಟನ್ನು ಒಗ್ಗರಣೆ ಮಾಡಿಕೊಂಡು ಆ ಕುದಿಯೋ ಸಾಂಬಾರಲ್ಲಿ ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿಕೊಂಡ್ರೆ ಸಾಕು, ಬಸ್ಸಾರು ರೆಡಿ. ಇವಾಗ ಒಂದು ಸಲ ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಸ್ಟವ್ ಮೇಲೆ ಪಾತ್ರೆನ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಎರಡು ಒಣಗಿದ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ, ನಾಟಿ ಈರುಳ್ಳಿ ಇದ್ದರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಹುರುಳಿಕಾಳು ಬಸ್ಸಾರಿನಲ್ಲಿ. ಹುರುಳಿಕಾಳು ಬಸ್ಸಾರೇ ಅಲ್ಲ, ಯಾವುದೇ ಬಸ್ಸಾರಿಗಾಗಲಿ ನಾಟಿ ಈರುಳ್ಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಈರುಳ್ಳಿ ಸ್ವಲ್ಪ ಮೆತ್ತಕ್ಕಾದರೆ ಸಾಕು ಬಸ್ಸಾರು ಪಲ್ಯನಲ್ಲಿ, ತುಂಬ ಫ್ರೈ ಆಗಬಾರ್ದು ಈರುಳ್ಳಿ. ನೋಡಿ ಈ ರೀತಿ ಎರಡು ಮೂರು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಹಾಕ್ಕೊಂಡು ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಹುರುಳಿಕಾಳನ್ನ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿದ್ರೆ ಸಾಕು. ತುಂಬ ಅಂದರೆ ತುಂಬ ಹೆಲ್ದಿ ಫುಡ್ ಇದು huralikalu bassaru. ಈ ಚಳಿಗಾಲದಲ್ಲಂತೂ ವಾರದಲ್ಲಿ ಒಂದು ಸಲ ಎರಡು ಸಲನಾದರೂ ಹುರುಳಿಕಾಳಲ್ಲಿ ಏನಾದರೂ ಮಾಡ್ಕೊಂಡು ತಿನ್ನಿ. ತುಂಬ ಅಂದರೆ ತುಂಬ ಹೆಲ್ತಿಗೆ ಒಳ್ಳೆಯದು. ಕೋಲ್ಡು, ಮಕ್ಕಳಿಗೆ ಕೆಮ್ಮು ಇದೇನೂ ಬರೋದಿಲ್ಲ ಹುರುಳಿಕಾಳು ತಿನ್ನೋದ್ರಿಂದ. ತುಂಬ ಅಂದರೆ ತುಂಬ ಚೆನ್ನಾಗೂ ಇರುತ್ತೆ ಹುರುಳಿಕಾಳಲ್ಲಿ ಏನೇ ಮಾಡಿಕೊಂಡ್ರು ಕೂಡ. ಇಷ್ಟ ಆಗಿದ್ದರೆ ಖಂಡಿತ ಟ್ರೈ ಮಾಡಿ. ಹಳೆ ಕಾಲದಲ್ಲಿ ಇದೇ ರೀತಿ ಮಾಡ್ತಿದ್ರು ಅಷ್ಟೇ. Thanks for watching.